Saligrama taluk ಆಡಳಿತದ ವತಿಯಿಂದ ಬಸವ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಇದೇ ವೇಳೆ ಮಾತನಾಡಿದ ಮಹಾದೇವ್ ಅವರು, ನಾವು ಮಾಡುವ ಪ್ರತಿ ಕೆಲಸದಲ್ಲೂ ಬಸವಣ್ಣನವರ ಕಾಣಬೇಕು. ಬಸವಣ್ಣನವರು ಪ್ರತಿ ಜಾತಿ, ಧರ್ಮ, ಯಾವುದೇ ಜನಾಂಗದ ವ್ಯಕ್ತಿ ಅನ್ನದೇ ಎಲ್ಲರನ್ನೂ ಒಗ್ಗೂಡಿಸುವ ಕಾಯಕ ಮಾಡುವ ಮೂಲಕ ಇಡೀ ದೇಶಕ್ಕೆ ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಆಡಳಿತದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಜರಿದ್ದರು.
ಎರಡು ಕೊಂಬುಗಳ ಒಂದು ಬಾಲದ ಬಸವ, ಮೆದುಳಿನ ಬಸವ, ಹೃದಯದ ಬಸವ, ಹಸ್ತದ ಬಸವ ಮೀನ್ಸ್ ಸಂಸ್ಕಾರದ ಬಸವ, ಶ್ರೇಷ್ಠತೆಯ ಬಸವ, ಹೃದಯಗಳ ಬಸವ, ಬೆಸುವಿಕೆಯ ಬಸವ, ಬದಲಾವಣೆಯ ಬಸವ, ಬಿರುಗಾಳಿಯ ಬಸವ, ಕ್ರಾಂತಿಯ ಬಸವ, ನೇತಾರರ ಬಸವ. ಎಲ್ಲ ಎಲ್ಲ ನೇತಾರರಿಗೆ, ಸಾಂಸ್ಕೃತಿಕ ನೇತಾರರಿಗೆ, ಭಾಷೆಗೆ, ಸಂಸ್ಕೃತಿಗೆ, ಆಚಾರಕ್ಕೆ, ವಿಚಾರಕ್ಕೆ, ನೋವಿಗೆ, ನಲಿವಿಗೆ ಎಲ್ಲಕ್ಕೂ ಮದ್ದನ್ನ ಮುಲಾಮನ್ನ ಹಾಕಿ ವಾಸಿ ಮಾಡಿ, ವಾಸಿಯನ್ನ ನೋಡಿ ತಾನು ಜೀವವನ್ನು ಬಲಿ ಕೊಟ್ಟಂತ ಕರ್ನಾಟಕದ ಬಹುದೊಡ್ಡ ಸಾಂಸ್ಕೃತಿಕ ನಾಯಕ ನನ್ನ ಬಸವ. ನಿಮ್ಗೆಲ್ಲ ಅನ್ಸ್ಬೋದು, ಈಗ ಹೊಸದಾಗಿ ಈಗ ಅನೌನ್ಸ್ ಆಗಿರೋದು ಸಾಂಸ್ಕೃತಿಕ ನಾಯಕ ಅನ್ನೋ ಪಟ್ಟ ಕೊಟ್ಟಿದ್ದಾರೆ. ಮೊನ್ನೆ ನಾವು ಹೋಗಿದ್ವಿ ಅಲ್ಲಿ ಅನುಭವ ಮಂಟಪಕ್ಕೆಲ್ಲ ಹೋಗಿದ್ವಿ, ಲಾಸ್ಟ್ ದಸರಾ ಇದ್ರಲ್ಲಿ ಬಂದಿತ್ತಲ್ಲ, ಡಿಸೆಂಬರ್ ಹೋಗಿ ನೋಡಿದ್ವಿ. ಆ ಒಂದು ಹೋದ್ರೆ ಒಂಥರ ಪುಳಕ ಇರ್ತದೆ, ಅಲ್ಲಿ ಕೂತಿರ್ತಕ್ಕಂಥ ಜನ, ಅಲ್ಲಿ ಬಿಜಂಕಾದಲ್ಲಿ ಇಷ್ಟೆಲ್ಲ ಮಾಡ್ಬೋದಾ, ಇದೆಲ್ಲ ಸಾಧ್ಯನಾ, ಇದೆಲ್ಲ ಸಾಧ್ಯನಾ ಅಂತ ಯೋಚನೆ ಮಾಡಿದ್ರೆ, ನಾವು ಟೆಂತ್ ಪಾಸ್ ಆಗಿ, ಪಿ ಯು ಸಿ ಪಾಸ್ ಆಗಿ, ಡಿಗ್ರಿ ಹಿಡಿದು ಕೆಲಸ ತಗೊಳ್ಳೋದು ನಲ್ವತ್ತು ವರ್ಷ ಆಯ್ತದೆ, ಸರ್ವಿಸ್ ಮಾಡೋದು ಐವತ್ತು ವರ್ಷ ಆಯ್ತದೆ, ಅರವತ್ತು ವರ್ಷ ರಿಟೈರ್ಡ್ ಆಯ್ತು, ನಡಿ ಬಂದ ನಿಮ್ಮ ಮನೆಗೆ ಕಳಿಸ್ತಾರೆ. ಒಂದು ವಿಶೇಷವಾದಂತ ಆಗಿನ ಅಸಮ ಸಮಾಜದಲ್ಲಿ, ಜಾತೀಯತೆ ಸಮಾಜದಲ್ಲಿ, ಕೊರತೆಗಳ ಸಮಾಜದಲ್ಲಿ ಅಷ್ಟೊಂದು ಕ್ರಾಂತಿ ಮಾಡಕ್ಕೆ ಆ ಗಟ್ಸಲ್ಲಿ ಬಂತು, ಅದೇ ಬಂತು, ಆ ಸ್ಕಿಲ್ ಅಲ್ಲಿ ಬಂತು, ಅದೇ ಬಂದಿದ್ದು ಓದುವಿಕೆಯಿಂದ ಬಂದಿರೋದು ನಮಗೆ, ತಿಳಿದುಕೊಳ್ಳುವಿಕೆಯಿಂದ ಬಂದಿರೋದು, ಬರೆಯುವಿಕೆಯಿಂದ ಬಂದಿರೋದು, ಮಿಂಗಲಗರಿಂದ ಬಂದಿರೋದು, ಅಪ್ಪುಗೆಯಿಂದ ಬಂದಿರೋದು. ಸಾಂಸ್ಕೃತಿಕವಾಗಿ ಮಿಂಗಲಾಗಿ ಮಿಂಗಲಾಗಿ ಬೆಳೆದು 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 ತಾನು ಕೂಡ ಬಹುದೊಡ್ಡ ಹೆಮ್ಮರವಾಗಿ ಇಡೀ ಕರ್ನಾಟಕದ ಅಷ್ಟೇ ಇಡೀ ಭಾರತಕ್ಕೆಲ್ಲ ನೆರಳನ್ನು ಕೊಟ್ಟು ತಾನು ಮಾತ್ರ ತಾನು ಮಾತ್ರ ಬೇರೆಯವರ ಬೇರೆಯವರ ಕುತಂತ್ರಕ್ಕೆ, ಕ್ರಾಂತಿಗೆ, ಪಿತೂರಿಗೆ ಒಳಪಟ್ಟು ಜೀವ ತೆತ್ತಂತ ಮಹಾನ್ ನಾಯಕ ನಮ್ಮ ಬಸವಣ್ಣ.
ಅವ್ರು ಅಲ್ಲಿ ಹುಟ್ಟಿ ನಮ್ಮ ಗುರುಗಳು ಹೇಳ್ದಂಗೆ ಇಡೀ ಜಗತ್ತಾದ್ಯಂತ, not only India, ಪ್ರಪಂಚಾದ್ಯಂತ ಅವರ ಹೆಸರಿದೆ.
ಸಂವಿಧಾನ ಸಂವಿಧಾನ ಏನು ಅಂಬೇಡ್ಕರ್ ಅವರು ರಚಿಸಿದ್ರು, ಅವಾಗಲೇ ಅನುಭವ ಮಂಟಪ ಅನುಭವ ಮಂಟಪ ಕಾನ್ಸೆಪ್ಟ್ ನಮ್ಮ ಮಹಾರಾಜರದು ನಾವು ನೆನೆಸ್ಕೋಬೇಕು. ಯಾಕಂದ್ರೆ ಮಹಾರಾಜರು ಸಮಾನತೆ ಬಗ್ಗೆ ಆಗಲಿ, ನಮ್ಮ ಎಲ್ಲ ಒಂದು ಏನಿಗೆ ಸಂವಿಧಾನ ಅಂತ ನಾವು ಏನು ಪರಿಷತ್ ಅಂತೇವೆ, ಪರಿಷತ್ ಮಾಡಲ್ ಅಂತ ಅವರೇ ಮಹಾರಾಜ. ಮೂಲ ಬುನಾದಿನೇ ಬಸವೇಶ್ವರರು ಅನ್- ಅಂದ್ರೆ ನಾವು ತಪ್ಪಾಗಲಾರ್ದು ಈ ಸಂದರ್ಭದಲ್ಲಿ. ಅದರಂತೆ ಮುಂದೆ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೋಬೇಕು ನಾವಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಳಕ್ ಆಗಲ್ಲ, ಅವರು ಸಂವಿಧಾನ ರಚಿಸಿದ್ರು. ಇಂತಹ ಮಹನೀಯರ ಜಯಂತಿಗಳನ್ನ ಮಾಡಲಿಕ್ಕೆ ಏನು ನಮ್ಮ ಸರ್ಕಾರದವರು ಆ, ನಮಗೆ ಒಪ್ಪಿಸಿದ್ದಾರೆ, ಆ ಜಯಂತಿಯನ್ನ ಹಿಂಗ ನಾವು ಏನು ಎಷ್ಟು ಮಾತಾಡಿದ್ವಲ್ವಾ, ಇಷ್ಟ ಆ ಒಂದು ಪ್ರತಿಯೊಂದು ಜಯಂತಿಯಲ್ಲೂ ಪ್ರತಿಯೊಬ್ಬರು ಮಾತಾಡಿ ಅವ್ರ ಬಗ್ಗೆ ನಮಗೆಲ್ಲ ತಿಳಿ ಹೇಳಿದ್ರೆ ಒಂದು ನಮಗೂ ಅನುಭವ ಆಗುತ್ತೆ, ಅವ್ರ ಬಗ್ಗೆ ತಿಳಿತೇವೆ, ಅವರು ಅದನ್ನು ನಡ್ಕೊಂಡಂತ ಹಾದಿಯನ್ನು ನಾವು ಅಳವಡಿಸ್ಕೋಬಹುದು.